ಅದಕ್ಕೆ ಇದು ನೋಡಿ ನೋಡಿ ನಾನು ಹೇಳಿದ್ನಲ್ಲ, ಈಗ ಅದು P S C P C S ಎಲ್ಲ ಅದು ಕಾಣುತ್ತೆ.
P C O ಎಸ್ಗೆ
Thyroid will be a contributing factor but not the main. ಅದರಲ್ಲಿ ನಾನು ಹೇಳಿದ್ನಲ್ಲ, ಹಾರ್ಮೋನ್ಸ್ ಅವರಿಗೆ ಹೆಣ್ಮಕ್ಳಿಗೆ ನಮ್ಗಿಂತ ಒಂದು ಮೂರ್ನಾಲ್ಕು ಹಾರ್ಮೋನ್ಸ್ ಎಕ್ಸ್ಟ್ರಾನೇ ಇರ್ತವೆ. ಸೊ ಆ ಎಕ್ಸ್ಟ್ರಾ ಹಾರ್ಮೋನ್ಸಲ್ಲಿ ಇಂಬ್ಯಾಲೆನ್ಸ್ ಬಂದಾಗಲೂ ಆ ಥರ ಹಿರ್ಸುಟಿಸಮ್ ಅಂತ ಅದಕ್ಕೆ ಹೇಳೋದು. ಎಕ್ಸ್ಟ್ರಾ ಹೇರ್ ಬರೋದು, ಬೆಳೆಯ ಬೆಳವಣಿಗೆ ಬರೋದು, ಟೆಸ್ಟೋಸ್ಟ್ರೋನ್ ಲೆವೆಲ್ಸು ಜಾಸ್ತಿ ಆಗೋದು, ಇವು ಬರುತ್ತೆ. ಸೊ ಇವೆಲ್ಲ ಥೈರಾಯ್ಡಿಂದ ಬರ್ ಬರೋದು ಅಂತ ಹೇಳೋಕ್ಕಾಗಲ್ಲ. It it will be from the other hormone imbalance.
ಈಗ ತಾಯಿಗೆ ಥೈರಾಯ್ಡ್ ಇದೆ, ಮಗುಗೂ ಮಗು ಹುಟ್ಟುತ್ತೆ, ಅವರಿಗೆ ಯಾವಾಗ ಟೆಸ್ಟ್ ಮಾಡಿಸ್ಬೇಕು?
ಹಾಂ ಹಾಂ
ಥೈರಾಯ್ಡ್ ಮಗುಗೆ ಟೆಸ್ಟ್ ಮಾಡಿಸ್ಬೇಕಾ ಏನು?
ಸಾಮಾನ್ಯವಾಗಿ ಈಗ ಥೈರಾಯ್ಡಲ್ಲಿ ಯಾವ ಕಾಯಿಲೆ ಅಂತ, ಥೈರಾಯ್ಡಲ್ಲಿ ಹಾಶಿಮೋಟೋಸ್ ಥೈರಾಯ್ಡೈಟಿಸ್ ಇದ್ದರೆ ಅವಳು ದೊಡ್ಡವಳಾದ ತಕ್ಷಣ ಚೆಕ್ ಮಾಡಬೇಕು. ಇಲ್ಲ ಸಣ್ಣ ಮಗುವಲ್ಲಿ ಈಗ ಅವಳು ಮಗು, ನಾನು ಇನ್ನೊಂದು ಹೇಳಿದೆ, ಒಂದು ಒನ್ ಆಫ್ the ವೀಡಿಯೋಸಲ್ಲಿ ಹೇಳಿದೆ ಕ್ರೆಟಿನಿಸಮ್ ಬಗ್ಗೆ. ಈ ಡೆವಲಪ್ಮೆಂಟ್, ಮಗು ಡೆವಲಪ್ಮೆಂಟ್ ಸರಿಯಾಗಿ ಬೆಳೀತಾ ಇಲ್ಲ, ಗಿಡ್ಡ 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 ಹೈಟ್ ಸರಿಯಾಗಿ ಗ್ರೋತ್ ಬರ್ತಾ ಇಲ್ಲ, ಆವಾಗ ಥೈರಾಯ್ಡ್ ಟೆಸ್ಟ್ ಮಾಡಬೇಕು. ಆವಾಗ ಪೀಡಿಯಾಟ್ರಿಕ್ ಎಂಡೋಕ್ರೈನಾಲಜಿಸ್ಟ್ ಅಂತ ಇದ್ದಾರೆ, ಈ ಮಕ್ಕಳದೇ ಎಂಡೋಕ್ರೈನಾಲಜಿಸ್ಟ್, ಅವರು ಅದನ್ನು ನೋಡ್ಕೊಳ್ತಾರೆ ಯಾಕೆ ಡೆವಲಪ್ಮೆಂಟ್ ಆಗ್ತಿಲ್ಲ ಅಂತ. ಆವಾಗ ಈ ಹಾರ್ಮೋನ್ ಚೆಕ್ಸ್ ಎಲ್ಲ ಮಾಡಿದಾಗ ಅದಕ್ಕೆ ತಕ್ಕ ಚಿಕಿತ್ಸೆಯನ್ನು ಕೊಡ್ತಾರೆ.